ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಬನ್ನಿ, ನಾನಿವತ್ತು ಮತ್ತೊಂದು ಬಾರಿ ಹುಡುಗಾಟ ಸಿನಿಮಾದ ಸಾಂಗನ್ನು ಹೇಳ್ತಾ ಇದ್ದೀನಿ. ಹುಡುಗಾಟ ಸಿನಿಮಾದಲ್ಲಿ ತುಂಬ ಒಳ್ಳೊಳ್ಳೆ ಸಾಂಗ್ ಇದ್ದಾವೆ, ಅದರಲ್ಲೇ ಇದು ಒಂದು ಸಹ ಅರೆ ಅರೆ ಸಾಗುತ್ತಿದೆ ಈ ಸಾಂಗನ್ನು ಹೇಳ್ತಾ ಇದ್ದೀನಿ. ನನ್ನ ಈ ಸಾಂಗ್ ಯಾರಿಗೆಲ್ಲ ಇಷ್ಟ ಆಗುತ್ತೆ ಪ್ಲೀಸ್ ಪೂರ್ತಿ ವಿಡಿಯೋನ ಕೇಳಿ ಸಪೋರ್ಟ್ ಮಾಡಿ, ಹಾಗೆ ಹೇಗಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಏನಾದರೂ ತಪ್ಪಿದ್ದಲ್ಲಿ ಕ್ಷಮೆ ಇರಲಿ, ಒಂದು ಸಣ್ಣ ಪ್ರಯತ್ನ ಪಟ್ಟಿದ್ದೀನಿ ಅಷ್ಟೇ. ಬನ್ನಿ ಪೂರ್ತಿ ವಿಡಿಯೋನ ಕೇಳಿ ಸಪೋರ್ಟ್ ಮಾಡಿ.
ಓ ಓ ಅರೆ ಅರೆ ಸಾಗುತ್ತಿದೆ ಪ್ರೀತಿಯ ಗಾಳಿಗೆ ನಿನ್ನಯ ದೋಣಿಯು ಎಲ್ಲಿಗೆ ಹೋಗುತ್ತಿದೆ? ಪ್ರೇಮಿಯ ಪಾಡು ಅಯ್ಯೋ ನೋಡಲಾರೆ, ಆದರೂ ಯಾಕೆ ಪ್ರೀತಿ ಮಾಡುತ್ತಾರೆ? ಅಲೆ ಅಲೆ ಮೂಡುತ್ತಿದೆ ಚಂದ್ರನ ದಾಲಿಗೆ ಚಂದದ ತೀರಕ್ಕೆ ಈ ಮನ ಓಡುತ್ತಿದೆ. ಓ ಓ ಪ್ರೀತಿ ಎಂದರೆ ಮರಳಿನ ಮೇಲೆ ಬೆರಳುಗೀಚುವ ಚಿತ್ತಾರ, ಪ್ರೀತಿ ಎಂದರೆ ಕೆಲಸವಿಲ್ಲದ ಎರಡು ಹೃದಯಗಳ ಗ್ರಹಚಾರ, ಪ್ರೀತಿ ಖುಷಿಯ ಆಕಾಶ ಹೊನ್ನ ಕಿರಣ, ಪ್ರೀತಿ ಪ್ರಣಯ ಮಾತಲ್ಲ ಕಾಲಹರಣ. ಕೇವಲ ನೀನು ಮಾತಿನ ಮಲ್ಲ, ಪ್ರೀತಿಯ ಮೌನ ಕಂಡವನಲ್ಲ. ಅರೆ ಅರೆ ಸಾಗುತ್ತಿದೆ ಪ್ರೀತಿಯ ಗಾಳಿಗೆ ನಿನ್ನಯ ದೋಣಿಯು ಎಲ್ಲಿಗೆ ಹೋಗುತ್ತಿದೆ? ಪ್ರೇಮಿಯ ಪಾಡು ಅಯ್ಯೋ ನೋಡಲಾರೆ, ಆದರೂ ಯಾಕೆ ಪ್ರೀತಿ ಮಾಡುತ್ತಾರೆ? ಅಲೆ ಅಲೆ ಮೂಡುತ್ತಿದೆ ಚಂದ್ರನ ದಾಲಿಗೆ ಚಂದದ ತೀರಕ್ಕೆ ಈ ಮನ ಓಡುತ್ತಿದೆ. ಓ ಓ.
ಪ್ರೀತಿ ಸೋಜಿಗ ಪ್ರೀತಿ ಸಂಭ್ರಮ ನವಿರು ನೆನಪಿನ ಕರೆಯೋಲೆ, ಪ್ರೀತಿ ವಂಚನೆ ಪ್ರೀತಿ ಚಂಚಲ ಕಣ್ಣ ಹನಿಗಳೇ ಜಪಮಾಲೆ, ಪ್ರೀತಿ ಹೂವೋ ಬಹುಮಾನ ಕಣ್ಣ ಬೆಳಕೋ, ಪ್ರೀತಿ ನೋವೋ ಅವಮಾನ ಹಳೆಯ ಸರಪು, ಕೇವಲ ನೀನು ಮಾತಿನ ಮಲ್ಲ, ಪ್ರೀತಿಯ ಮೌನ ಕಂಡವನಲ್ಲ, ಅರೆ ಅರೆ ಸಾಗುತ್ತಿದೆ ಪ್ರೀತಿಯ ಗಾಳಿಗೆ ನಿನ್ನಯ ದೋಣಿಯು ಎಲ್ಲಿಗೆ ಹೋಗುತ್ತಿದೆ, ಪ್ರೇಮಿಯ ಪಾಡು ಅಯ್ಯೋ ನೋಡಲಾರೆ, ಆದರೂ ಯಾಕೆ ಪ್ರೀತಿ ಮಾಡುತ್ತಾರೆ, ಅಲೆ ಅಲೆ ಮೂಡುತ್ತಿದೆ ಚಂದ್ರನ ದಾಲಿಗೆ ಚಂದದ ತೀರಕ್ಕೆ ಈ ಮನವೋಡುತ್ತಿದೆ. ಓ ಓ.